ಹಾಯ್ ಸ್ನೇಹಿತರೆ, ನಾನು ನಿಮ್ಮ ವಿನೋದ್, ಚಾಮರಾಜನಗರದ ಚೆಲುವನಾಡು ಚಾಮರಾಜನಗರದಿಂದ ಮಾತಾಡ್ತೀನಿ. ಮೂರನೇ ತಿಂಗಳ ವ್ಯವಸಾಯ ಮಾಡಿಸ್ತಾ ಇದ್ದೀನಿ ಈಗ. ಮೂರನೇ ತಿಂಗಳ ಬಾಳೆ ಇದು. ಆ, ಇದು ಹೋದ ಸಾರಿ ಸೆಣಬು ಹಾಕಿದ್ರಿಂದ ಸೆಣಬಿನ ಗಿಡ ಎಲ್ಲ ಚೆನ್ನಾಗಿ ಬಂದಿತ್ತು. ಆ, ಜೊತೆಗೆ ಕಳೆ ಬೆಳ್ಕೊಂಡಿತ್ತು. ಇದನ್ನು ಮಲ್ಚಿಂಗ್ ಮಾಡೋದಕ್ಕೋಸ್ಕರ ಉಳಿಸ್ತಾ ಇದ್ದೀನಿ, ರೋಟಾವೇಟ್ರ್ ಓಡಿಸ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಗೊಬ್ಬರ ಹಾಕ್ತದೆ. ನಾಲ್ಕು ತಿಂಗಳ ಪೈರು ಥರ ಕಾಣಿಸ್ತಿದೆ. ಆ, ಚೆನ್ನಾಗಿ ಬಂದಿದೆ ಅನ್ಕೋತೀನಿ ಸ್ನೇಹಿತರೆ. ಇವಾಗ ನಾನು ಒಂದು ಸಾರಿ ಮಾತ್ರ ಗೊಬ್ಬರವನ್ನು ಕೊಟ್ಟಿದ್ದೀನಿ. D A P, potash, sulphate ಎಲ್ಲವನ್ನು ಕೊಟ್ಟಿದ್ದೀನಿ ಒಂದು ಸಾರಿ ಗೊಬ್ಬರಕ್ಕೆ. ಇನ್ನು ನಾಲ್ಕನೇ ತಿಂಗಳಿಗೆ ದನದ ಗೊಬ್ಬರ, ಡಿ ಎ ಪಿಯನ್ನು ಕೊಡಬೇಕು. ಅದಕ್ಕಿಂತ ಮುಂಚಿತವಾಗಿ ಎಲ್ಲ ಕಸವನ್ನು ಕ್ಲಿಯರ್ ಮಾಡಿ ಬೇರುಗಳಿಗೆ ಸೆಡಲ ಹಾಗೆ ಗಾಳಿ ಹೋಗೋ ಮಟ್ಟಿಗೆ ಮಾಡಿಸೋದಕ್ಕೆ ನಾನೀಗ ಉಳುಮೆ ಮಾಡಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಬಾಳೆ ಕಾಣಿಸ್ತಿದೆ. ಆ, ತು- ಉತ್ತಮವಾದಂಥ ವ್ಯವಸಾಯವನ್ನು ಮಾಡಿದ್ರೆ ಫಸಲನ್ನು ಪಡಿಬೋದು ಅಂತಕ್ಕಂಥದ್ದು ನನ್ನ ಅಭಿಲಾಷೆ ಆಗಿದೆ. ನೋಡಿ ಎಷ್ಟು ಚಂದದ ಬುಡ ಈ ಥರ ದಪ್ಪನಾಗಿ ನಿಮಗೆ ಬಂದ ಹಾಗಲೇ ಮೂರು ತಿಂಗಳಿಗೆ ಈ ಮಟ್ಟಿಗೆ ಬುಡ ಇದೆ ಅಂತನ್ನೋದಾದರೆ ಮುಂದಕ್ಕೆ ಆ, ನಿಮಗೆ ಗೊನೆನೂ ಕೂಡ ಅಷ್ಟೇ ದಪ್ಪನಾಗಿ ಕಾಣಿಸ್ಕೊಳ್ಳುತ್ತೆ. ಅದರಿಂದ ವ್ಯವಸಾಯಗಾರರಾದಂಥವರು ಒಂದಷ್ಟು ಮಾರ್ಗದರ್ಶನದ ಮುಖಾಂತರ ವ್ಯವಸಾಯವನ್ನು ಮಾಡಿ ಅಂತಕ್ಕಂಥದ್ದನ್ನು ಹೇಳ್ತಿದ್ದೀನಿ. ನಾನು ನಿಮ್ಮ ವಿನೋದ, ಚಾಮರಾಜನಗರದಿಂದ.